ಉತ್ತರಕನ್ನಡ ಜಿಲ್ಲೆಯಲ್ಲಿ ಚತುಷ್ಪಥ ಮತ್ತು ಶಿರಸಿ ಹೆದ್ದಾರಿ ಕಾಮಗಾರಿಗೆ ತೊಡಕಾದ ಎಲ್ಲ ಸಮಸ್ಯೆಗಳನ್ನು ಸರ್ಕಾರದಿಂದ ಪರಿಹರಿಸಿಕೊಟ್ಟಿದ್ದರೂ ಎನ್ಎಚ್ಎಐ ಮತ್ತು ಗುತ್ತಿಗೆ ಪಡೆದ ಕಂಪನಿಯಿಂದ ಯಾಕೆ ಕಾಮಗಾರಿ ವಿಳಂಬವಾಗುತ್ತಿದೆ ಎಂಬುದು ತಿಳಿಯುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ಈ ಬಗ್ಗೆ ಕೇಂದ್ರ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕೆಂದು ಆಗ್ರಹಿಸಿದರು.
ಕುಮಟಾ ತಾಲೂಕು ಆಡಳಿತ ಸೌಧದಲ್ಲಿರುವ ತಹಶೀಲ್ದಾರ್ ಕಚೇರಿಗೆ ಭೇಟಿ ನೀಡಿದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ಕಂದಾಯ ದಾಖಲೆಗಳನ್ನು ಗಣಕೀಕರಣ ಮಾಡುವ ಪ್ರಕ್ರಿಯೆಯ ಪ್ರಗತಿಯ ಬಗ್ಗೆ ಪರಿಶೀಲಿಸಿ ಮಾತನಾಡಿದರು. ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಕೈಗೊಂಡ ಚತುಷ್ಪಥ ಕಾಮಗಾರಿಯ ಬಗ್ಗೆ ಈ ಹಿಂದಿನಿಂದಲೂ ಆಕ್ಷೇಪಗಳಿವೆ. ಇನ್ನು ಶಿರಸಿ ಹೆದ್ದಾರಿ ಕಾಮಗಾರಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ಮುಗಿಯಬೇಕಿತ್ತು, ಆದರೆ ಈ ತನಕ ಪೂರ್ಣಗೊಂಡಿಲ್ಲ. ಈ ಬಗ್ಗೆ ಪ್ರಶ್ನಿಸಿದಾಗ ಭೂ ಪರಿಹಾರ, ಅರಣ್ಯ ಇಲಾಖೆ ಪರವಾನಗಿ ಸೇರಿದಂತೆ ಇತರೆ ಕಾರಣ ನೀಡುತ್ತಿದ್ದರು. ಆದರೆ ಈಗ ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದೇವೆ. ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರದಿಂದ ಆಗಬೇಕಾದ ಎಲ್ಲ ಪ್ರಕ್ರಿಯೆಯನ್ನು ಈಗಾಗಲೇ ಮುಗಿಸಿಕೊಟ್ಟಿದ್ದೇವೆ. ಆದರೂ ಎನ್ಎಚ್ಎಐ ಮತ್ತು ಗುತ್ತಿಗೆ ಕಂಪನಿ ಯಾಕೆ ವಿಳಂಬ ಮಾಡುತ್ತಿದೆ ಎಂಬುದು ನಮಗೆ ತಿಳಿದಿಲ್ಲ. ಈ ಬಗ್ಗೆ ಕೇಂದ್ರ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಗುತ್ತಿಗೆ ಕಂಪನಿ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಇಲ್ಲವೇ ತುರ್ತಾಗಿ ಕಾಮಗಾರಿ ಮುಗಿಸಿಕೊಡಲು ಅಗತ್ಯ ಕ್ರಮ ವಹಿಸಲು ಎನ್ಎಚ್ಎಐ ಅಧಿಕಾರಿಗಳಿಗೆ ಸೂಕ್ತ ಎಚ್ಚರಿಕೆಯನ್ನು ನೀಡಬೇಕೆಂದು ಕೇಂದ್ರ ಸರ್ಕಾರವನ್ನು ಆಗ್ರಹಿಸುತ್ತೇನೆ ಎಂದರು.
ಏನೆಲ್ಲ ಲ್ಯಾಂಡ್ ಅಕ್ವಿಸೇಷನ್ ಇತ್ತು ಅದೆಲ್ಲವನ್ನು ಕೂಡ ನಾವು ನಮ್ಮ ಸರ್ಕಾರ ಬಂದ ಮೇಲೆ ಕಂಪ್ಲೀಟ್ ಮಾಡಿ ಕೊಟ್ಟಿದ್ದೇವೆ. ಯಾವುದು ಲ್ಯಾಂಡ್ ಅಕ್ವಿಸೇಷನ್ ಪೆಂಡಿಂಗ್ ಇಲ್ಲ. ಜೊತೆಗೆ ಆ ರಸ್ತೆ ಪೂರ್ಣ ಮಾಡಲಿಕ್ಕೆ ಮಧ್ಯದಲ್ಲಿ ಅರಣ್ಯ ಇಲಾಖೆಯವರ ಜಮೀನಿತ್ತು. ಇಲ್ಲಿಗೆ ಪರ್ಯಾಯವಾಗಿ ಅರಣ್ಯ ಇಲಾಖೆಯವರಿಗೆ ಹಾವೇರಿ ಜಿಲ್ಲೆಯಲ್ಲಿ, ಬಿಜಾಪುರ ಜಿಲ್ಲೆಯಲ್ಲಿ ಪರ್ಯಾಯ ಜಮೀನನ್ನು ಕೂಡ ನಾವು ಅರಣ್ಯ ಇಲಾಖೆಗೆ ಕೊಟ್ಟು ಅರಣ್ಯ ಇಲಾಖೆಯಿಂದನೂ ಅವರು ಕೆಲಸ ಮಾಡಲಿಕ್ಕೆ ಎಲ್ಲ ಪರವಾನಿಗೆ ಅನುಮತಿಗಳನ್ನ ನಾವು ಕೊಡಿಸ್ಕೊಟ್ಟಿದ್ದೇವೆ. ಪರ್ಯಾಯ ಜಮೀನನ್ನ ನಾವು ಕಂದಾಯ ಇಲಾಖೆಯಿಂದ ಎನ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಗೆ ಪರ್ಯಾಯ ಜಮೀನನ್ನು ಕೊಟ್ಟು ಆ ಸಮಸ್ಯೆಯನ್ನು ಪರಿಹಾರ ಮಾಡಿದ್ದೇವೆ. ಹಾಗೇನೆ ನಮ್ಮ ಮಂಗಳೂರಿಂದ ಗೋವಾ ರಸ್ತೆಯಲ್ಲೂ ಕೂಡ ಏನೆಲ್ಲ ಲ್ಯಾಂಡ್ ಅಕ್ವಿಸಿಷನ್ ಬಹಳ ವರ್ಷಗಳಿಂದ ಪೆಂಡಿಂಗ್ ಇತ್ತು. ಕಳೆದ ವರ್ಷ ಮುಖ್ಯಮಂತ್ರಿಗಳು ನಾವೆಲ್ಲ ಇಲ್ಲಿ ಬಂದು ಹೋದ್ಮೇಲೆ ಆ ಎಲ್ಲ ಲ್ಯಾಂಡ್ ಅಕ್ವಿಸಿಷನ್ ಇಶ್ಯೂಸ್ ಅನ್ನು ಕೂಡ ಪರಿಹಾರ ಮಾಡಿಕೊಟ್ಟಿದ್ದೇವೆ. ಆದ್ರೆ ಲ್ಯಾಂಡ್ ಅಕ್ವಿಸಿಷನ್ ಪರಿಹಾರ ಮಾಡಿಕೊಟ್ಟಿದ್ದೇವೆ, ಫಾರೆಸ್ಟ್ ಇಶ್ಯೂಸ್ ಅನ್ನ ಕ್ಲಿಯರ್ ಮಾಡಿಕೊಟ್ಟಿದ್ದೇವೆ. ಅದಕ್ಕೆ ತಕ್ಕ ಹಾಗೆ ಎನ್ ಎಚ್ ಎ ಐನವರು ಕೆಲಸ ಮಾಡ್ತಾ ಇಲ್ಲ. ಅವರು ಯಾವ ವೇಗದಲ್ಲಿ ಯಾವ ಒಂದು ಜನಪರ ಕಾಳಜಿಯಿಂದ ಮಾಡಬೇಕು ಅಷ್ಟು ಮಟ್ಟಿಗೆ ನಿರೀಕ್ಷಿತ ಮಟ್ಟಕ್ಕೆ ಅವರು ಕಾಮಗಾರಿಯನ್ನ ಮಾಡ್ತಾ ಇಲ್ಲ. ಮೊದಲು ಕೇಳಿದ್ರೆ ಲ್ಯಾಂಡ್ ಅಕ್ವಿಸಿಷನ್ ನೆಪ ಹೇಳ್ತಿದ್ರು, ಫಾರೆಸ್ಟ್ ನೆಪ ಹೇಳ್ತಿದ್ರು. ಈಗ ಆ ಎಲ್ಲ ಸಮಸ್ಯೆ ಪರಿಹಾರ ಮಾಡಿಕೊಟ್ಟಿದ್ದೇವೆ. ಅವರು ನಾನು ಇವತ್ತು ಅವರಿಗೆ ತಾಕೀತ್ ಮಾಡಿದ್ದೇನೆ, ಆದಷ್ಟು ಶೀಘ್ರವಾಗಿ ಆ ಕೆಲಸಗಳನ್ನ ಮುಗಿಸ್ಬೇಕು. ಇದು ಕಾರವಾರ ಜಿಲ್ಲೆಯಲ್ಲಿ ಬಹಳ ವರ್ಷಗಳಿಂದ ಇರ್ತಕ್ಕಂಥ ಸಮಸ್ಯೆ. ಪ್ರತಿ ಬಾರಿ ಬಂದಾಗ್ಲೂ ಕೂಡ ಈ ಎರಡು ರಸ್ತೆ ಬಗ್ಗೆ ಬಹಳ ಹೆಚ್ಚಿನ ಚರ್ಚೆ ಆಗಿರುವಂತಹದ್ದು. ಸೊ ಅದಕ್ಕೆ ಬೇಕಾದಂತಹದ್ದು ಪೂರಕವಾಗಿ ರಾಜ್ಯ ಸರ್ಕಾರದ ಎಲ್ಲ ಕೆಲಸ ನಾವು ಮಾಡಿಕೊಟ್ಟಿರುವಾಗ ಜವಾಬ್ದಾರಿ ಎನ್ ಎಚ್ ಐನವ್ರ ಮೇಲೆ ಇದೆ, ಶೀಘ್ರವಾಗಿ ಎರಡೂ ರಸ್ತೆಗಳನ್ನ ಪೂರೈಸ್ತಕ್ಕಂತಹದ್ದು. ಕೆಲವು ಕಾಲದಲ್ಲಿ ಅವರು ರಸ್ತೆಯನ್ನ ಬಂದ್ ಮಾಡಬೇಕು ಅಂದಾಗ ಜನ ವಿರೋಧ ಮಾಡಿದ್ರೂ ಕೂಡ ಜಿಲ್ಲಾಡಳಿತ ರಸ್ತೆಗಳನ್ನ ಬಂದ್ ಮಾಡಿ ಅವರಿಗೆ ಕೆಲಸ ಮಾಡ್ಲಿಕ್ಕೆ ಮುಕ್ತ ಅವಕಾಶವನ್ನ ಮಾಡಿಕೊಟ್ಟಿದ್ದೇವೆ. ಆದಾಗ್ಯೂ ವಿಳಂಬ ಆಗಿರುವುದು ಒಂದ್ ಕಡೆ ಆದ್ರೆ, ಅದರಲ್ಲಿ ವಿಶೇಷವಾಗಿ ಇಲ್ಲಿ ಕಡಿದಾಗಿ ನಾವು ಗುಡ್ಡವನ್ನ ಕಡ್ದಿದ್ದಾರೆ, ಅಂದ್ರೆ ತೀಕ್ಷ್ಣವಾಗಿ ಕಡ್ದಿದ್ದಾರೆ. ಅಂತ ಕಡೆ ತಡೆಗೋಡೆಗಳನ್ನ ನಿರ್ಮಾಣ ಮಾಡ್ತಕ್ಕಂಥ ಅವಶ್ಯಕತೆಯನ್ನ ನಾವು ಹೋದ ವರ್ಷದಿಂದನೂ ಎನ್ ಎಚ್ ಐ ಅವರಿಗೆ ಮನವರಿಕೆ ಮಾಡ್ತಾ ಇದ್ದೇವೆ. ಅವರು ಎಚ್ಚೆತ್ಕೊಂಡು ಈಗಲಾದ್ರೂ ಈ ಕೆಲಸಗಳನ್ನ ಮಾಡ್ಲಿ ಅಂತ ನಾನು ತಾಕೀತ್ ಮಾಡ್ತೇನೆ. ಎರಡನೇದು, ಎನ್ ಎಚ್ ಪೋರ್ಷನ್ ಬಿಟ್ರೆ ಇನ್ನ ನಮ್ಮ ಪಿ ಡಬ್ಲ್ಯೂ ಡಿ ರಸ್ತೆಗಳು.
ಇನ್ನು ಉತ್ತರಕನ್ನಡ ಜಿಲ್ಲೆ ಸೇರಿದಂತೆ ರಾಜ್ಯದಲ್ಲಿ ಭೂಕುಸಿತ, ಕಡಲ ಕೊರೆತ ಸಮಸ್ಯೆ ಎದುರಿಸುತ್ತಿರುವ ರಾಜ್ಯದ ಆರು ಜಿಲ್ಲೆಗಳಲ್ಲಿ ತಡೆಗೋಡೆ ನಿರ್ಮಿಸುವ ಕಾಮಗಾರಿಗಾಗಿ ಐದುನೂರು ಕೋಟಿ ಮೀಸಲಿಡಲಾಗುತ್ತಿದೆ. ರಾಜ್ಯದ ಕರಾವಳಿಯ ಮೂರು ಜಿಲ್ಲೆಗಳಲ್ಲಿ ಕಡಲು ಕೊರೆತ ಸಮಸ್ಯೆ ತಡೆಗೆ ಪ್ರತಿ ಜಿಲ್ಲೆಗೆ ನೂರು ಕೋಟಿಯಂತೆ ಮುನ್ನೂರು ಕೋಟಿ ಒದಗಿಸಲಾಗುವುದು. ತಡೆಗೋಡೆ ನಿರ್ಮಾಣ ಸೇರಿದಂತೆ ಪ್ರಕೃತಿ ವಿಕೋಪ ತಡೆಗೆ ಕೇಂದ್ರ ಸರ್ಕಾರದ ಹಣಕಾಸು ಇಲಾಖೆಯಿಂದ ಅನುದಾನ ಬಿಡುಗಡೆಯಾಗಲು ವಿಳಂಬವಾಗಿದೆ. ಈ ಕುರಿತಂತೆ ಕೇಂದ್ರಕ್ಕೆ ಪತ್ರ ಬರೆಯಲಾಗಿದೆ. ಕೇಂದ್ರದ ಅನುದಾನ ಬಿಡುಗಡೆ ವಿಳಂಬವಾಗಿರುವುದರಿಂದ ತಡೆಗೋಡೆ ಹಾಗೂ ಪ್ರಕೃತಿ ವಿಕೋಪದ ಕಾಮಗಾರಿ ನಡೆಸಲು ವಿಳಂಬವಾಗಿದೆ ಎಂದರು. ಜಿಲ್ಲೆಯಲ್ಲಿನ ನೂರ ಮೂವತ್ತಾರಕ್ಕೂ ಹೆಚ್ಚು ಮಳೆ ಮಾಪನ ಯಂತ್ರಗಳು ಹಾಳಾಗಿದೆ. ರಾಜ್ಯದ ಸುಮಾರು ಸಾವಿರದ ಐದುನೂರು ಸ್ಥಳಗಳಲ್ಲಿ ಮಳೆ ಮಾಪನ ಕೇಂದ್ರಗಳು ದುಸ್ಥಿತಿಯಲ್ಲಿವೆ. ಅವುಗಳನ್ನು ದುರಸ್ತಿ ಮಾಡುವ ಕೆಲಸ ನಡೆಯಲಿದೆ. ಯಂತ್ರಗಳು ಸಂಪೂರ್ಣ ಹಾಳಾಗಿದ್ದರೆ ಹೊಸ ಯಂತ್ರಗಳ ಅಳವಡಿಕೆ ನಡೆಯಲಿದೆ. ಕಂದಾಯ ದಾಖಲೆಗಳನ್ನು ಗಣಕೀಕರಣ ಮಾಡಲಾಗುತ್ತಿದೆ. ಜನರಿಗೆ ದಾಖಲೆಗಳು ಸುಲಭವಾಗಿ ಸಿಗುವಂತೆ ಮಾಡಲಾಗುತ್ತಿದೆ. ಮುಂದಿನ ಆರು ತಿಂಗಳ ಒಳಗೆ ರಾಜ್ಯದ ಎಲ್ಲ ಕಂದಾಯ ದಾಖಲೆಗಳನ್ನು ಸಂಪೂರ್ಣ ಗಣಕೀಕರಣ ಮಾಡುವ ಗುರಿ ಹೊಂದಲಾಗಿದೆ ಎಂದ ಅವರು, ರಾಜ್ಯದಲ್ಲಿ ಪೌತಿ ಖಾತೆ ಆಂದೋಲನ ನಡೆಸಲಾಗುತ್ತಿದ್ದು, ಮೃತರ ಅಧಿಕೃತ ವಾರಸುದಾರರಿಗೆ ಪಹಣಿ ದಾಖಲೆಗಳನ್ನು ವರ್ಗಾವಣೆ ಮಾಡಲಾಗುವುದು ಎಂದರು.
ಸೊ ಈ ಕಡಲ ಕೊರೆತ ಸಮಸ್ಯೆಗೆ ಪರಿಹಾರ ಮಾಡಬೇಕು ಅಂತ ಇದು ಇವತ್ತಿಂದಲ್ಲ, ಇದು ನಲ್ವತ್ತೈವತ್ತು ವರ್ಷದಿಂದ ನಡೆದಿರುವಂತಹದ್ದು. ಎಷ್ಟು ಮಾಡಿದ್ರೂ ಕೂಡ ಮತ್ತಷ್ಟು ಬರ್ತದೆ. ಕೆಲವು ಮಾಡಿದ ಕೆಲಸ ಅನ್ಕೊಂಡಷ್ಟು ಪ್ರಯೋಜನನೂ ಆಗಿಲ್ಲ. ಇವೆಲ್ಲ ಸಮಸ್ಯೆಗಳಿದೆ. ಇದ್ರೂ ಕೂಡ ಈ ಕಡಲ ಕೊರತೆ ಸಮಸ್ಯೆಗೆ ಸ್ವಲ್ಪ ಸರ್ಕಾರ ಸ್ಪಂದಿಸಲೇಬೇಕಾದಂತಹದ್ದು ಎಲ್ಲ ಸರ್ಕಾರಗಳು ಮಾಡ್ಕೊಂಡು ಬಂದಿದ್ದಾವೆ. ಅದರ ಮುಂದುವರೆದ ಭಾಗವಾಗಿ ಈ ಮೂರು ಜಿಲ್ಲೆಗೆ ಒಂದು ಮುನ್ನೂರು ಕೋಟಿ ರೂಪಾಯಿನ ಯೋಜನೆಯನ್ನ ನಾವು ರೂಪಿಸ್ತಾ ಇದ್ದೇವೆ. ಅದರಲ್ಲಿ ಉತ್ತರಕನ್ನಡ ಜಿಲ್ಲೆಗೂ ಒಂದು ನೂರು ಕೋಟಿ ರೂಪಾಯಿ ಕಡಲ ಕೊರತೆ ತಡೆಗಟ್ಟುವಂತಹ ಕಾಮಗಾರಿಗೆ ನೂರು ಕೋಟಿ ರೂಪಾಯಿ ಮತ್ತು ತಡೆಗೋಡೆಗಳನ್ನ ಗುಡ್ಡ ಕುಸಿತಕ್ಕಂಥ ಪ್ರದೇಶದಲ್ಲಿ ತಡೆಗೋಡೆ ನಿರ್ಮಾಣಕ್ಕೆ ಒಂದು ನೂರು ಕೋಟಿ ರೂಪಾಯಿಯನ್ನ ಈ ಜಿಲ್ಲೆಗೆ ಒದಗಿಸ್ಕೊಡುವಂತಹದ್ದು. ಮತ್ತು ನಾಲ್ಕನೇ ವಿಷಯ, ಈ ಜಿಲ್ಲೆಯಲ್ಲಿ ಹಿಂದೆ ಹೋದ ವರ್ಷನೂ ಕೂಡ ನನ್ನ ಗಮನಕ್ಕೆ ತಂದಿದ್ರು, ಕೆಲವು ಮಳೆ ಮಾಪನ ಕೇಂದ್ರಗಳು ಹಿಂದೆ ಅಳವಡಿಸಿದಂತಾವು ನಿಷ್ಕ್ರಿಯ ಆಗಿದ್ದಾವೆ ಅಂತ. ಅವುಗಳನ್ನೆಲ್ಲ ಪಟ್ಟಿ ಮಾಡಿಸಿ ಸುಮಾರು ಒಂದು ನೂರ ಐವತ್ತರಷ್ಟು ನೂರ ಮೂವತ್ತಾರರಷ್ಟು ಮಳೆ ಮಾಪನ ಕೇಂದ್ರಗಳು ನಿಷ್ಕ್ರಿಯ ಆಗಿದ್ವು ಹಿಂದೆ ಅಳವಡಿಸಿದಂತಾವು. ಅದರಿಂದ ರೈತರಿಗೂ ತೊಂದರೆ ಆಗಿದೆ, ಇನ್ಶೂರೆನ್ಸ್ ಕ್ಲೇಮ್ ಮಾಡ್ಲಿಕ್ಕೂ ತೊಂದರೆ ಆಗ್ತಾ ಇದೆ. ಇದನ್ನೆಲ್ಲ ಮನಗಂಡು ಯಾವೆಲ್ಲ ಮಳೆ ಮಾಪನ ಕೇಂದ್ರಗಳು ನಿಷ್ಕ್ರಿಯ ಆಗಿದ್ದಾವೆ, ಈ ಜಿಲ್ಲೆಯಲ್ಲಿ ಒಂದು ನೂರ ಮೂವತ್ತಾರಿದೆ, ರಾಜ್ಯದಲ್ಲಿ ಒಂದು ಸುಮಾರು ಒಂದ್ ಸಾವಿರದ ಐದ್ನೂರಷ್ಟಿದಾವೆ. ಅವೆಲ್ಲವನ್ನು ಕೂಡ ದುರಸ್ತಿ ಮಾಡಿ ಅವಶ್ಯಕತೆ ಬಂದ್ರೆ ದುರಸ್ತಿ ಮಾಡ್ತಕ್ಕಂಥದ್ದು, ಅದು ತೀರಾ ಹಾಳಾಗಿದ್ರೆ ಸಂಪೂರ್ಣವಾಗಿ ಹೊಸದನ್ನೇ ಹಾಕಿಸ್ಲಿಕ್ಕೆ ಸುಮಾರು ಇಪ್ಪತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದನ್ನೆಲ್ಲವನ್ನು ಕೂಡ ತಯಾರು ಮಾಡಲಿಕ್ಕೆ ಟೆಂಡರ್ ಅನ್ನು ಕೂಡ ಆಲ್ರೆಡಿ ನಾವು ಕರೆದಿದ್ದೇವೆ. ಸೊ ಅದನ್ನು ಇನ್ನೊಂದು ಈ ಮಳೆ ಈ ಮಳೆಗಾಲಕ್ಕೆ ಕೆಲಸ ಆಗದೆ ಹೋದ್ರು ಕೂಡ ಮಳೆಗಾಲ ಮುಗಿಯೋದ್ರೊಳಗಡೆ ಅವೆಲ್ಲ ಯಾವ ನಿಷ್ಕ್ರಿಯ ಆಗಿದಾವೆ ಅವುಗಳನ್ನೆಲ್ಲ ರೀಪ್ಲೇಸ್ ಮಾಡುವಂತಹದ್ದು ಅಥವಾ ರಿಪೇರಿ ಮಾಡುವಂತಹ ಕಾಮಗಾರಿಯನ್ನ ಈ ವರ್ಷದಲ್ಲಿ ಖಂಡಿತವಾಗಿ ಅದನ್ನು ಕೂಡ ಮಾಡ್ತೇವೆ. ಅಲ್ಲಿ ಆ ಮೃತರಾಗಿರುವ ವ್ಯಕ್ತಿಗಳ ಹೆಸರಿನಲ್ಲಿ ಇದ್ದಾವೆ. ಇವುಗಳು ಎಲ್ಲವೂ ಕೂಡ ವಾರಸ ಆಗ್ಬೇಕು, ಅಂದ್ರೆ ಅವರ ಕುಟುಂಬದವರ ಹೆಸರಿಗೆ ವಾರಸ ಆಗ್ಬೇಕು, ಖಾತೆ ಬದಲಾವಣೆ ಆಗ್ಬೇಕು. ಇದು ಆ ಹಿಂದಿನಿಂದಾನೂ ಕೂಡ ಬ್ಯಾಲೆನ್ಸ್ ಉಳಿದು ಬಂದ್ಬಿಟ್ಟಿದ್ದಾವೆ. ಕೆಲವರು ನಿಧನರಾಗಿ ಇತ್ತೀಚೆಗೆ ಆಗಿರ್ಬೋದು, ಇನ್ ಕೆಲವರು ಹತ್ತಿಪ್ಪತ್ತು ವರ್ಷ ಎಲ್ಲ ಆಗೋಗಿದೆ, ಆದ್ರೂ ಕೂಡ ಪೌತಿ ಖಾತೆಗಳು ಬದಲಾವಣೆ ಆಗಿಲ್ಲ ಇನ್ನು. ಸೊ ಅದನ್ನ ಒಂದು ಅಭಿಯಾನದ ರೂಪದಲ್ಲಿ ರಾಜ್ಯದಲ್ಲಿ ನಾವು ಕೈಗೆತ್ತಿಕೊಂಡಿದ್ದೇವೆ. ಇಷ್ಟು ನಾವು ಆನ್ಲೈನ್ ಸಿಸ್ಟಮ್ ಅನ್ನ ಇದಕ್ಕೋಸ್ಕರ ರೂಪಿಸಿ ಅವರು ರೈತರ ಮನೆ ಬಾಗಿಲಿಗೆ ಕಂದಾಯ ಇಲಾಖೆಯ ಅಧಿಕಾರಿಗಳು ಹೋಗಿ ಯಾರ್ಯಾರು ಅಲ್ಲಿ ಸಾಮತ ಇದ್ದಾರೆ ಅವ್ರ ಕುಟುಂಬದಲ್ಲಿ ಸಾಮತ ಇರ್ತಕ್ಕಂಥ ಪ್ರಕರಣಗಳಲ್ಲಿ ಅವರ ವಾರಸುದಾರರಿಗೆ ನಾವೇ ಸ್ವಯಂ ಪ್ರೇರಣೆಯಿಂದ ರೈತರ ಮನೆ ಬಾಗಿಲಿಗೆ ಹೋಗಿ ಖಾತೆಯನ್ನ ಬದಲಾವಣೆ ಮಾಡಿಕೊಡ್ತಕ್ಕಂಥ ಅಭಿಯಾನ.
ಈ ಸಂದರ್ಭದಲ್ಲಿ ಮೀನುಗಾರಿಕೆ, ಬಂದರು ಹಾಗೂ ಒಳನಾಡು ಜಲಸಾರಿಗೆ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ಎಸ್ ವೈದ್ಯ, ಶಾಸಕರಾದ ಭೀಮಣ್ಣ ನಾಯ್ಕ್, ದಿನಕರ್ ಶೆಟ್ಟಿ, ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ, ಉಪವಿಭಾಗಾಧಿಕಾರಿ ಕಲ್ಯಾಣಿ ಕಾಂಬ್ಳೆ, ತಹಶೀಲ್ದಾರ್ ಶ್ರೀಕೃಷ್ಣ ಕಾಮ್ಕರ್, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಾಯಿ ಗಾಂವ್ಕರ್, ಕುಮಟಾ ಬ್ಲಾಕ್ ಅಧ್ಯಕ್ಷ ಭುವನ್ ಭಾಗವತ್, ಕಾಂಗ್ರೆಸ್ ಮುಖಂಡರಾದ ರತ್ನಾಕರ ನಾಯ್ಕ್, ಪ್ರದೀಪ್ ನಾಯಕ್, ಉದ್ಯಮಿ ಜಗನ್ನಾಥ ಡಿ ನಾಯಕ್, ಕಾಂಗ್ರೆಸ್ ಯುವ ಘಟಕದ ಅಧ್ಯಕ್ಷ ವೈಭವ್ ನಾಯಕ್, ಪ್ರಮುಖರಾದ ಹೊನ್ನಪ್ಪ ನಾಯಕ್, ವಿಎಲ್ ನಾಯ್ಕ್, ಕೃಷ್ಣಾನಂದ ಬೆರ್ನೇಕರ್, ನಾಗರಾಜ್ ನಾಯ್ಕ್ ಮತ್ತಿತರರು ಇದ್ದರು. Canara plus news, Kumta.